ನಮಸ್ಕಾರ ಸ್ನೇಹಿತರೆ, ನಾನು ಮೇಘರಾಜ್. ಸ್ನೇಹಿತರೆ, ತಮಗೆಲ್ರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತವನ್ನು ಕೋರ್ತೇನೆ. ಸ್ನೇಹಿತರೆ, ಹಲವಾರು ಅಭ್ಯರ್ಥಿಗಳು ಸರ್, KAS ಪ್ರಿಲಿಮ್ಸ್ನ ಕಟ್ ಆಫ್ ಎಷ್ಟಕ್ಕೆ ನಿಲ್ಲುತ್ತೆ ಅಂತ ಕೇಳ್ತಾ ಇದ್ದಾರೆ. ಹಾಗಾಗಿ ಒಂದು ವೀಡಿಯೋನ ಮಾಡ್ತಾ ಇದ್ದೀನಿ based on some input. So ನನಗೆ ನನ್ನ ಹತ್ರ ಸಜೆಷನ್ ತಗೊಳ್ಳುವಂಥ ಹಲವಾರು ಅಭ್ಯರ್ಥಿಗಳ ಒಂದು ಇನ್ಪುಟ್ನ ಬೇಸಿಸ್ ಮೇಲೆ ಸುಮಾರೊಂದು 400 to 500 candidates ಏನೋ ಒಂದು ಇನ್ಪುಟ್ ಕೊಟ್ಟಿದ್ದಾರೆ. ಅದರ ಬೇಸಿಸ್ ಮೇಲೆ, so that is not the ಏನೋ ಒಂದು ಸಾಕಾಗದೇ ಇರುವಂಥ ಡೇಟಾ ಇರ್ಬೋದು, ಬಟ್ ಬೇಸ್ಡ್ ಆನ್ that ಏನೋ ಒಂದು ಸಮ್ ಪ್ರೆಡಿಕ್ಷನ್ಸ್ನ ಮಾಡ್ಬೋದು. ಹಲವಾರು ಕೋಚಿಂಗ್ ಇನ್ಸ್ಟಿಟ್ಯೂಟವರು ಬೇರೆ ಬೇರೆ ಥರ ಕಟ್ ಆಫ್ನ ಏನು ಮಾಡ್ತಾಯಿದ್ದಾರೆ, ಗೆಸ್ ಮಾಡ್ತಾ ಇದ್ದಾರೆ. ಅದಕ್ಕಿಂತ ಮುಂಚೆ ಪೇಪರ್ 1 ಮತ್ತು ಪೇಪರ್ 2 ಹೇಗಿತ್ತು ಅನ್ನೋದ್ರ ಬಗ್ಗೆ ಸ್ವಲ್ಪ ಡಿಸ್ಕಷನ್ ಮಾಡೋಣ. ಸೊ ಪೇಪರ್ 1 ಕಷ್ಟ ಇತ್ತಾ, ಈಸಿ ಇತ್ತಾ ಅಥವಾ ಮಾಡ್ರೇಟ್ ಆಗಿತ್ತು ಅಂದರೆ, so it was like moderate ಆಗಿತ್ತು paper 1. Moderate in the sense, ಸ್ವಲ್ಪ ಕೆಲವೊಂದು ಸಣ್ಣ ಸಣ್ಣ ಲೂಪ್ ಹೋಲ್ಸ್ಗಳಲ್ಲಿ ಈಸಿಯಾಗಿ ನಾವೇ ಸಿಗಾಕೊಳ್ತಾ ಇದ್ವಿ. ಸೊ ನಾವು ಕಾನ್ಸೆಪ್ಟ್ಸ್ನ ಓದಿರ್ತಿದ್ವಿ, ಬಟ್ ಏನು ಸ್ವಲ್ಪ ಏನು ಈ ಫಾರ್ ಎಕ್ಸಾಂಪಲ್ ಬ್ಲೂ ಫ್ಲ್ಯಾಗ್ ಅಂತ ಕೊಟ್ಟಿದ್ರು, ಅದ್ರ ಬಗ್ಗೆ ಎಕ್ಸಾಂಪಲ್ ಅದರ ಏನು ಹೆಡ್ ಕ್ವಾರ್ಟರ್ಸು ಕೀನ್ಯಾದ ನೈರೋಬಿ ಅಂತ ಕೊಟ್ಟಿದ್ದರು. ಆ ಥರ ನಮ್ಮ ಅದು ಓದಿರ್ತೀವಿ, ಬಟ್ ಹೆಡ್ ಕ್ವಾರ್ಟರ್ ಬಗ್ಗೆ ಅಷ್ಟೊಂದು ಗಮನ ಹರಿಸಿರಲ್ಲ. ಆ ಥರ ಒಂದು ಸಣ್ಣ ಸಣ್ಣ ಲೂಪ್ ಹೋಲ್ಸ್ಗಳಲ್ಲಿ ನಮ್ಮನ್ನು ಸಿಗಾಕ್ಸಿದ್ದಾರೆ. ಹಾಗಾಗಿ ಪೇಪರ್ 1 ಆ ಥರ ಮಾಡ್ರೇಟ್ ಆಗಿತ್ತು. ಪೇಪರ್ 2 ಸೊ ಏನು ಆ್ಯಪ್ಟಿಟ್ಯೂಡ್ ಕ್ವಶನ್ಸ್ ಏನಿತ್ತು ತುಂಬ ಈಸಿಯಾಗಿತ್ತು. ಅದೇ ಚೆಸ್ ಗೇಮ್ ಒಂದು ಬಿಟ್ಟರೆ, ಚೆಸ್ ಗೇಮು ಸ್ವಲ್ಪ ಟೈಮ್ ಜಾಸ್ತಿ ಇತ್ತು, ಕಷ್ಟ ಏನಿರಲಿಲ್ಲ ಅದು. ಅದೊಂದು ಪ್ರಾಬ್ಲಮ್ ಬಿಟ್ಟರೆ ಉಳಿದ ಎಲ್ಲ ಆ್ಯಪ್ಟಿಟ್ಯೂಡ್ ಕ್ವಶನ್ಸು ಈಸಿ ಆಗಿತ್ತು. ಸೊ ಯಾರೆಲ್ಲ ಆ್ಯಪ್ಟಿಟ್ಯೂಡ್ ಕ್ವಶನ್ಸು ಔಟ್ ಆಫ್ 125ಗೆ ಕೆಲವೊಬ್ಬರು 25 ಮಾಡಿದ್ದಾರೆ, 27 30 ಔಟ್ ಆಫ್ 30ಗೆ 25ವರೆಗೆಲ್ಲ ಮಾಡಿರೋ ತುಂಬ ಏನು ಚೆನ್ನಾಗಿ ಇರುತ್ತೆ ನಿಮ್ಮ ಸ್ಕೋರು. ಏನು P1 ಮತ್ತು ಪೇಪರ್ 2 ಎರಡೂ ಕೂಡ ಒಂದು ಲೆಕ್ಕಕ್ಕೆ ಮಾಡ್ರೇಟ್ ಆಗಿತ್ತು. ಸೊ ನೋಡೋಕ್ಕೆ ಈಸಿ ಅಂತ ಅನಿಸಿದ್ರು ಕೂಡ ಸ್ವಲ್ಪ ಟ್ರಿಕ್ಕಿ ಅಂತಲೇ ಅನಿಸ್ತಿತ್ತು. ಇದೆಲ್ಲ UPSCಯಿಂದ ಆ ಒಂದು ಟ್ರೆಂಡನ್ನು ಕಾಪಿ ಮಾಡ್ಕೊಂಡಿದ್ದಾರೆ ಈ ಸರಿ KPSC ಅವರು. ಆ ಒಂದು ವಿಚಾರವನ್ನು ತಲೆಯಲ್ಲಿಟ್ಕೊಂಡು ಕಟ್ ಆಫ್ ಬಗ್ಗೆ ಮಾತಾಡೋದಾದರೆ, ಹಲವಾರು ಕೋಚಿಂಗ್ ಇನ್ಸ್ಟಿಟ್ಯೂಟವರು ಬೇರೆ ಬೇರೆ ಥರ ಏನೋ 200+ ಹೋಗುತ್ತೆ, 180+ ಹೋಗುತ್ತೆ ಅಂತೆಲ್ಲ ಮಾತಾಡ್ತಿದ್ದಾರೆ. ಸೊ ಅದನ್ನು ಪಕ್ಕಕ್ಕಿಡೋಣ. ಸೊ ನಾನು ಹೇಳೋದಿಷ್ಟೇ, ಈ ಒಂದು ಸ್ಕ್ರೀನನ್ನು ನೋಡಿ, ಸ್ಕ್ರೀನ್ಶಾಟ್ ತೆಗೆದಿಟ್ಕೊಳ್ಳಿ. ಸೊ ನನಗೆ ನಾನು ಮೆಂಟರ್ ಮಾಡೋಂಥ ಕ್ಯಾಂಡಿಡೇಟ್ಸು ಕೊಟ್ಟಿರೋಂಥ ಒಂದು ಸಮ್ ಆಫ್ ಇನ್ಪುಟ್ ಮೇಲೆ ಈ ಒಂದು ಮೆನ್ ಕ್ಯಾಂಡಿಡೇಟ್ಸ್ಗೆ ಈ ಕಟ್ ಆಫು ಅಂತ ಕ್ಲಿಯರಾಗಿ ಮೆನ್ಷನ್ ಮಾಡಿದ್ದೀನಿ. ಯಾಕಂದರೆ ಮೆನ್ ಕ್ಯಾಂಡಿಡೇಟ್ಸ್ಗೂ ವುಮೆನ್ ಕ್ಯಾಂಡಿಡೇಟ್ಸ್ಗೂ ತುಂಬ ಕಟ್ ಆಫ್ ವೇರಿಯೇಷನ್ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಯಾರೆಲ್ಲ ಮೆನ್ ಕ್ಯಾಂಡಿಡೇಟ್ಸ್ ಇದ್ದೀರಿ ಜನರಲ್ ಮೆರಿಟಲ್ಲಿ, ಸೊ ನಿಮಗೇನಾದರೂ 160+ ಬರ್ತಾ ಇದೆ ಅಂದರೆ ನೀವು ಇವತ್ತಿಂದನೇ ಪ್ರಿಪ್ರೇಷನ್ನ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ. In case if you are getting more than 150 also ನೀವು ಪ್ರಿಪ್ರೇಷನ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ. ಯಾಕಂದರೆ ಕೋಚಿಂಗ್ ಇನ್ಸ್ಟಿಟ್ಯೂಟವ್ರು ಕೊಡ್ತಾ ಇರೋವಂಥ ಹಲವಾರು ಪ್ರಶ್ನೆಗಳಿಗೆ ಇನ್ನೂ ಉತ್ತರಗಳೇ ಸಿಕ್ಕಿಲ್ಲ, ಗೂಗಲ್ ಸರ್ಚ್ ಮಾಡಿದ್ರು ಕೂಡ ಸಿಕ್ಕಿಲ್ಲ. ಹಾಗಾಗಿ ನಿಮ್ಗೆ 150+ ಬರ್ತಾಯಿದ್ರು ಆ ಕಡೆ ಒಂದು 10 ಅಥವಾ 20 ಕ್ವಶನ್ಸ್ಗೆ KPSC ಬಿಡುವಂಥ ಕೀ ಆನ್ಸರ್ಗಳೇ ಫೈನಲ್ ಆಗಿರುತ್ತೆ. ಸೊ ಸೇಫರಾಗಿ ಜನರಲ್ ಮೆರಿಟ್ ಅವ್ರಿಗೆ ಏನು 160ಯಿಂದ 170 ಇರುತ್ತೆ. 150 ಬರ್ತಾಯಿದ್ರು ಕೂಡ ನೀವು ಪ್ರಿಪ್ರೇಷನ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ. ಶೆಡ್ಯೂಲ್ ಕಾಸ್ಟ್ ಅವರು 140ಯಿಂದ 150, and even if you are getting more than 135 ನೀವು ಕೂಡ ಪ್ರಿಪ್ರೇಷನ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ. ಆ ಕಡೆ ಈ ಕಡೆ ಯಾರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ, ಪ್ರಿಪ್ರೇಷನ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ. ಕಟ್ ಆಫ್ ಬಂದಾಗ ನಿಮಗೆ ಗೊತ್ತೇ ಆಗೇ ಆಗುತ್ತಾ, ಬಂತು ಅಂದರೆ ಓಕೆ. ಕಟ್ ಆಫ್ ಕ್ಲಿಯರ್ ಆಗದೇ ಇದ್ದರೂ ಕೂಡ ಮುಂದೆ ಹಲವಾರು ನೋಟಿಫಿಕೇಷನ್ ಆಗೋ ಚಾನ್ಸಸ್ ಇದೆ. ಹಾಗಾಗಿ ಅಲ್ಲಿಗೆ ನಿಮಗೆ ಏನು ಎಕ್ಸಾಮ್ಗಳಿಗೆ ಸಹಾಯ ಆಗುತ್ತೆ ಅಂತ ಹೇಳ್ತೀನಿ. ST ಕೆಟಗರಿಗೂ ಅಷ್ಟೇ 140ಯಿಂದ 150 will be the safe score. Category 1 ಅವರು 150+ and even if you are getting 145+ ಇದ್ದರೂ ಕೂಡ ಪ್ರಿಪ್ರೇಷನ್ ಮಾಡಿ. 2Aದವರು 154, 3Bಗೆ ಯಾಕೆ 138 ಅಂದರೆ ಈ ಒಂದು ಕೆಟಗರಿಯಲ್ಲಿ ಸ್ವಲ್ಪ ಕ್ಯಾಂಡಿಡೇಟ್ಸು ತುಂಬ ಕಡಿಮೆ ಎಕ್ಸಾಮ್ ಬರೆದಿರ್ಬೋದು ಅಂತ ಒಂದು ಗೆಸ್ಸು. ಆಮೇಲೆ ಲಾಸ್ಟ್ ಇಯರ್ ಕಟ್ ಆಫ್ನು ಕೂಡ ಅಬ್ಸರ್ವ್ ಮಾಡಿದಾಗ ಸ್ವಲ್ಪ ಕಡಿಮೆನೇ ಇದೆ ಅವರಿಗೆ. 3A 3B ಅವರು 158 and even if you are getting 150+ ನೀವು ಪ್ರಿಪ್ರೇಷನ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ ಅಂತ ಹೇಳ್ತೀನಿ. ಆಮೇಲೆ ಇಲ್ಲಿ ವೆರಿ ಇಂಪಾರ್ಟೆಂಟು ಹೈದರಾಬಾದ್ ಕರ್ನಾಟಕ ಕ್ಯಾಂಡಿಡೇಟ್ಸು. ಹೈದರಾಬಾದ್ ಕರ್ನಾಟಕ ಕ್ಯಾಂಡಿಡೇಟ್ಸ್ ಅವರು ಯಾರಿಗೆಲ್ಲ 130+ ಬರ್ತಾ ಇದೆ ನೀವು ಪ್ರಿಪ್ರೇಷನ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ. ಆಮೇಲೆ ರೂರಲ್ ಕ್ಯಾಂಡಿಡೇಟ್ಸು ಅಷ್ಟೇ 135+ ಬರ್ತಾಯಿದ್ರೆ ಪ್ರಿಪ್ರೇಷನ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ. ಸರ್, ಇದು ಮೆನ್ ಕ್ಯಾಂಡಿಡೇಟ್ಸ್ ಅಂತ ಮಾತ್ರ ಹೇಳಿದ್ರಿ, ಫೀಮೇಲ್ ಕ್ಯಾಂಡಿಡೇಟ್ಸ್ಗೆ ಇದಕ್ಕಿಂತ -10 ಅಥವಾ ನೋಡಿ ಲಾಸ್ಟು ಯಾವಾಗಲೂ ಒಂದು ಸರಿ 2015 ಅನಿಸುತ್ತೆ ಮೋಸ್ಟ್ಲಿ, ಆವಾಗ HK ಕ್ಯಾಂಡಿಡೇಟ್ಸ್ಗೆ 88ವರೆಗೂ ಕೂಡ ನಿಂತಿರೋವಂಥ ಒಂದು ಎಕ್ಸಾಂಪಲ್ಗಳಿದೆ ಹೈದರಾಬಾದ್ ಕರ್ನಾಟಕ ವುಮೆನ್ ಕ್ಯಾಂಡಿಡೇಟ್ಸ್ಗೆ. ಆಮೇಲೆ ಮೆನ್ ಕ್ಯಾಂಡಿಡೇಟ್ಸ್ಗೂ ಕೂಡ 130, 120 ಈ ಥರ ಎಲ್ಲ ಬರ್ತಾಯಿದ್ದರೆ ನೀವೆಲ್ಲ ಮೇನ್ಸಿಗೆ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಿ. ಆ ಕಡೆ ಈ ಕಡೆ ಟೈಮ್ ವೇಸ್ಟ್ ಮಾಡ್ದೇನೆ, ಯಾಕಂದರೆ ಅವಕಾಶಗಳು ಮತ್ತೆ ಮತ್ತೆ ಸಿಗೋಲ್ಲ ಅಂತ ಹೇಳ್ತಾ I'll stop my discussion. Thank you.